Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ಏಕಾದಶಿ ಬಂದಿದೆ. ತುಂಬ ಪರಮ ಪವಿತ್ರವಾಗಿರುವಂಥ ಒಂದು ದಿನ ಅಂತ ಹೇಳಬಹುದು. ಈ ದಿನ ಸಾಧ್ಯವಾದಷ್ಟು ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಏಕಾದಶಿ ಅನ್ನೋದು ನಮಗೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ, ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ. ಯಾರಿಗೆ ದೊಡ್ಡ ದೊಡ್ಡ ಸಮಸ್ಯೆಗಳು ಇರುತ್ತೆ ನೋಡಿ, ಆ ಸಮಸ್ಯೆಗಳನ್ನು ನಾವು ಯಾವ ರೀತಿ ಸಾಲ್ವ್ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಗೊತ್ತಿರೋದಿಲ್ಲ. ಅಂತಹವರು ತಪ್ಪದೆ ನೀವು ಏಕಾದಶಿಯ ಪೂಜೆಗಳನ್ನು ಮಾಡ್ಕೊಳ್ಳಿ. ಅಂದರೆ ನಾವು ಏನು ಅದಕ್ಕೆ ಯಾವುದೇ ರೀತಿಯಾದಂಥ ದುಡ್ಡನ್ನು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಇಲ್ಲ. ನಾವು ನಿತ್ಯದ ಪೂಜೆ ರೀತಿಯಲ್ಲೇ ಮಾಡುವಂಥದ್ದು. ಆ ದಿನ ಮಾತ್ರ ತಪ್ಪದೆ ಈ ಅದರ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ. ಯಾಕಂದರೆ ನಾವು ಶ್ರೀ ಮಹಾವಿಷ್ಣುವಿನ ಒಂದು ಅದ್ಭುತವಾದ ದಿನ. ಸ್ವಾಮಿ ಬಂದು ಭಗವಂತನು ಅಲಂಕಾರ ಪ್ರಿಯ. ಏಕಾದಶಿಯ ದಿನಗಳಲ್ಲೂ ದೇವಸ್ಥಾನದಲ್ಲೂ ಕೂಡ ಅಲಂಕಾರವನ್ನು ಮಾಡಿರ್ತಾರೆ. ಅದನ್ನು ನೋಡೋದಕ್ಕೂ ಕೂಡ ನಮಗೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಳಸಿ ಇಲ್ಲದೆ ಏಕಾದಶಿಗಳು ಕೂಡ ಕಂಪ್ಲೀಟ್ ಆಗೋದಿಲ್ಲ. ನಾವು ಮನೆಯಲ್ಲಿ ಮಾಡಬೇಕಾದ್ರೂ ದೇವಸ್ಥಾನದಲ್ಲಿ ಮಾಡಬೇಕಾದ್ರೂ ಕೂಡ ತುಳಸಿ ದಳಗಳನ್ನು ಇಟ್ಟು ಪೂಜೆಯನ್ನು ಏಕಾದಶಿಯ ದಿನಗಳಲ್ಲಿ ಮಾಡ್ಕೊಳ್ಳಿ, ತುಂಬಾ ಉತ್ತಮವಾಗಿರುತ್ತೆ. ಯಾರಿಗೆ ಆ ಒಂದು ತೀರಲಾಗದೆ ಇರುವಂಥ ಸಮಸ್ಯೆಗಳಾಗಿರಬಹುದು, ಕಾಯಿಲೆ ಕಸಾಲೆಗಳಿಂದ ಒದ್ದಾಡ್ತಾ ಇರ್ತಾರೆ ನೋಡಿ, ಅವರುಗಳು ಮುಖ್ಯವಾಗಿ ಏಕಾದಶಿಯನ್ನು ಪೂಜೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಸಮಸ್ಯೆಗಳು ಅಂದರೆ ಕಾಯಿಲೆ ಕಸಾಲೆಗಳಿಂದ ತುಂಬ ದುಡ್ಡು ನಷ್ಟ ಆಗಿರುತ್ತೆ. ಅದರ ಜೊತೆ ನಮಗೆ ಆರೋಗ್ಯ ಕೂಡ ಸುಧಾರಣೆ ಕಂಡಿರೋದಿಲ್ಲ. ಅಂತಹವರು ಈ ಥರ ನಾವು ಈಗ ತಿಳಿಸುವಂಥ ಪರಿಹಾರಗಳನ್ನು ಮಾಡಿಕೊಂಡು ಉಪವಾಸ ಯಾರಿಗೆ ಸಾಧ್ಯ ಆಗುತ್ತೋ ಈ ದಿನಗಳಲ್ಲಿ ಉಪವಾಸ ಇರುವಂಥದ್ದು. ಇನ್ನೊಬ್ಬರ ಬಗ್ಗೆ ನಾವು ಕೆಟ್ಟ ಆಲೋಚನೆ, ಕೆಟ್ಟ ಮಾತು ಯಾವುದು ಕೂಡ ಆಡಬಾರ್ದು ಈ ದಿನಗಳಲ್ಲೂ ಕೂಡ. ಹಾಗೆ ಪ್ರತಿನಿತ್ಯ ಕೂಡ ಸಾಧ್ಯವಾದಷ್ಟು ನಾವು ನಮ್ಮ ಕೆಲಸ ಕಾರ್ಯ ಅಂತ ಇದ್ದಾಗ ಮಾತ್ರ ನಮಗೆ ಆ ದೇವರ ಕೃಪೆ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ಸಂಜೆ ನೀವು ಸರಿಯಾಗಿ ಒಂದು ಐದು ಮೂವತ್ತೈದರ ಮೇಲೆ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಏಕೆಂದರೆ ಗೋಧೂಳಿ ಸಮಯದಲ್ಲಿ ಮಾಡಿಕೊಂಡಾಗ ಗೋವುಗಳು ಮನೆಗೆ ಬರುವಂಥ ಸಮಯದಲ್ಲೇ ನಮಗೆ ಮಹಾಲಕ್ಷ್ಮಿ ಗೋವುಗಳ ಜೊತೆ ಬರುವಂಥದ್ದು. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ನಾವು ದೀಪಾರಾಧನೆ ಕೂಡ ಬಹಳ ಶ್ರೇಷ್ಠವಾಗಿರುತ್ತೆ. ದೀಪಾರಾಧನೆಗೆ ಬಹಳ ಮುಖ್ಯವಾದಂಥ ಇತಿಹಾಸನೇ ಇದೆ ಸ್ನೇಹಿತರೆ. ನಮ್ಮ ಮಾನವ ಜೀವನದಲ್ಲಿ ಬರುವಂಥ ಕಠಿಣ ಪರಿಸ್ಥಿತಿಗಳನ್ನು ತಿಳಿಗೊಳಿಸೋದಕ್ಕೆ ಬಳಸುವಂಥದ್ದು ದೀಪಾರಾಧನೆ. ಅಷ್ಟು ಚೆನ್ನಾಗಿರುತ್ತೆ. ನಿತ್ಯದ ಪೂಜೆ ಥರನೇ, ನಿತ್ಯದ ದೀಪಾರಾಧನೆ ಥರನೇ ನೀವು ಮಾಡಿಕೊಳ್ಳುವಂಥದ್ದು. ಆದರೆ ಕೇಳಿಕೊಳ್ಬೇಕು, ಸಂಕಲ್ಪ ಮಾಡಿಕೊಂಡು ನಾವು ದೀಪಕ್ಕೆ ಒಂದು ತುಂಡು ಬೆಲ್ಲವನ್ನು ಹಾಕಿ ಮಾಡಿಕೊಳ್ಳುವಂಥದ್ದು. ಏಕಾದಶಿಯ ದಿನಗಳಲ್ಲಿ ಮರೆತೂ ಕೂಡ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು, ತುಳಸಿ ಎಲೆಗಳನ್ನು ಕೀಳಬಾರ್ದು, ಹಾಗೆ ತುಳಸಿ ಗಿಡವನ್ನು ಕೂಡ ನಾವು ಕೀಳಬಾರ್ದು. ನೆನಪಲ್ಲಿಟ್ಕೊಂಡು ನಿಮ್ಮ ಹೊಸ್ತಿಲಿಗೆ ಈ ಪೂಜೆಯನ್ನು ಮಾಡ್ಕೊಳ್ಳಿ, ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಶುದ್ಧವಾದಂಥ ನೀರನ್ನು ತಗೊಂಡು ಸ್ವಲ್ಪ ಅರಿಶಿಣ, ಕುಂಕುಮ, ಪಚ್ಚ ಕರ್ಪೂರ, ಹಾಲು ಎಲ್ಲವೂ ಮುಖ್ಯವಾಗಿರುತ್ತೆ. ಹಾಲು ಅನ್ನೋದು ಏಕಾದಶಿಯ ದಿನಗಳಲ್ಲಿ ಹೊಸ್ತಿಲಿಗೆ ನಾವು ಹಾಕಿದಾಗ ಏನಾಗುತ್ತೆ ಅಂದರೆ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ನಮ್ಮ ಮನೆಯಲ್ಲಿ ಇರುವಂಥ ಆ ಕಷ್ಟಗಳು, ನೆಗೆಟಿವ್ ಏನಿರುತ್ತೆ, ನಕಾರಾತ್ಮಕ ಶಕ್ತಿಗಳು ಅದನ್ನೆಲ್ಲವೂ ತೆಗೆದು ಬಿಸಾಕುತ್ತೆ. ಆ ವಸ್ತುಗಳಲ್ಲಿ ಅಷ್ಟೊಂದು ಶಕ್ತಿ ಅನ್ನೋದು ಇರೋದ್ರಿಂದ ನಾವು ಸಂಕಲ್ಪ ಮಾಡಿಕೊಂಡು ಇದನ್ನು ಹೊಸ್ತಿಲ ಮೇಲೆ ಚೆಲ್ಲಬೇಕು. ಹೊಸ್ತಿಲು ಅನ್ನೋದು ಬಹಳ ಪ್ರಾಧಾನ್ಯವಾಗಿ ನಾವು ನಮ್ಮ ಒಂದು ಶಾಸ್ತ್ರಗಳಲ್ಲಿ ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ತೊಳೆದು ಬಿಟ್ಟು ಅರಿಶಿಣ, ಕುಂಕುಮ ಇಟ್ಟು ನಾವು ರಂಗೋಲಿಯನ್ನು ಬಿಟ್ಟು ಹೂಗಳನ್ನು ಇಡಬೇಕು. ಈ ರೀತಿ ಇಷ್ಟು ಸಿಂಪಲ್ಲಾಗಿ ಮಾಡಿಬಿಟ್ಟು ತದನಂತರ ಸಂಧ್ಯಾಕಾಲದಲ್ಲಿ ನೀವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ನಮ್ಮ ಮನೆಯಲ್ಲಿ ಏನು ದರಿದ್ರ ಇರುತ್ತೆ ನೋಡಿ, ಅದು ದೂರ ಆಗುತ್ತೆ. ತುಂಬ ಜನಕ್ಕೆ ಬರೀ ದುಡ್ಡು ಕಾಸು ಇಲ್ಲ ಅಂತ ಹೇಳಿದ್ರೆ ದರಿದ್ರ ಅಂತ ಅಂದ್ಕೊಳ್ತೀವಿ. ಎಷ್ಟೋ ಜನಕ್ಕೆ ಲಕ್ಷಗಳು ಕೋಟಿಗಳು ವ್ಯವಹಾರ ಮಾಡ್ತಾ ಇರ್ತಾರೆ, ಅವ್ರಿಗೆ ಯಾವುದೋ ಒಂದು ರೂಪದಲ್ಲಿ ದರಿದ್ರ ಅನ್ನೋದು ಇರುತ್ತೆ. ಅಂದರೆ ಆರೋಗ್ಯ ಚೆನ್ನಾಗಿರೋದಿಲ್ಲ, ಸಂಬಂಧಗಳು ಚೆನ್ನಾಗಿರೋದಿಲ್ಲ, ಮನೆಯಲ್ಲಿ ಯಾವಾಗಲೂ ಅಷ್ಟು ದುಡ್ಡಿದ್ರೂ ಕೂಡ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಇದೆಲ್ಲವೂ ಕೂಡ ದರಿದ್ರಕ್ಕೆ ಸಮಾನ. ಅದಕ್ಕೋಸ್ಕರ ನಾವುಗಳು ಎಷ್ಟೇ ದುಡಿತಾ ಇದ್ದರೂ ಆ ದುಡಿಮೆಯಲ್ಲಿ ನಾವು ನೆಮ್ಮದಿಯ ಜೀವನ ಕಂಡುಕೊಳ್ಬೇಕು ಅಂದರೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾತ್ರ ನಮಗೆ ನೆಮ್ಮದಿ ಹಾಗೂ ಅದರ ಜೊತೆ ಸುಖ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಏಕಾದಶಿಯ ದಿನಗಳಲ್ಲಿ ಮರೆಯದೆ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾ ಇರ್ತಾರೆ, ಆ ಅಕ್ಕ ನಮಗೆ ಒಡವೆಗಳು ಬಿಡಿಸ್ಕೊಳ್ಬೇಕು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಅಂತಹವರು ಏಕಾದಶಿಯ ದಿನಗಳಲ್ಲಿ ಲಕ್ಷ್ಮೀ ದೇವಿಯ ದೇವಸ್ಥಾನದಲ್ಲಿ ಸಾಧ್ಯವಾದರೆ ಕುಂಕುಮಾರ್ಚನೆ ಮಾಡಿಸಿ ಸ್ನೇಹಿತರೆ. ಈ ರೀತಿ ನಾವು ಆ ಕುಂಕುಮಾರ್ಚನೆ ಮಾಡಿಬಿಟ್ಟು ಕುಂಕುಮವನ್ನು ಮನೆಗೆ ತಗೊಂಡು ಬರ್ತೀವಲ್ವ, ಅದನ್ನು ಪ್ರತಿನಿತ್ಯ ನಮ್ಮ ಹಣೆಗೆ ಇಟ್ಕೊಳ್ಳೋದ್ರಿಂದ ಗಿರ್ವಿ ಇಟ್ಟಿರುವ ಒಡವೆಗಳು ಬೇಗ ಬಿಡಿಸ್ಕೊಳ್ಬಹುದು. ಅಥವಾ ನೀವು ದೇವಸ್ಥಾನಗಳಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂದರೆ, ಮನೆಯಲ್ಲೇ ಲಕ್ಷ್ಮೀ ದೇವಿಯ ವಿಗ್ರಹ ಏನಾದರೂ ಇದ್ದರೆ ನೀವು ಕುಂಕುಮಾರ್ಚನೆ ಆ ದಿನ ತಪ್ಪದೇ ಏಕಾದಶಿಯ ದಿನಗಳಲ್ಲಿ ಮಾಡಿಕೊಳ್ಬಹುದು. ಈ ರೀತಿ ಮಾಡಿಕೊಂಡಾಗ ಬೇಗ ಆ ಒಡವೆಗಳ ಭಾಗ್ಯ ಅನ್ನೋದು ನಮಗೆ ಚಿನ್ನ ಬೆಳ್ಳಿ ಅಂತ ಏನು ಹೇಳ್ತೀವಿ ಅದೆಲ್ಲವೂ ನಮಗೆ ಜಾಸ್ತಿ ಇನ್ನೂ ಕೈಗೆ ಬರುವ ರೀತಿ ಆಗುತ್ತೆ. ವಾಪಸ್ ಯಾವುದೋ ಒಂದು ಸಮಸ್ಯೆಗಳು ಬಂದಿದೆ ಹೋಗುತ್ತೆ ಅಂತ ಭಯಪಡುವ ಅವಶ್ಯಕತೆ ಇರೋದಿಲ್ಲ. ಅಷ್ಟು ಚೆನ್ನಾಗಿರುವಂಥ ಈ ಪರಿಹಾರವನ್ನು ಏಕಾದಶಿಯ ದಿನಗಳಲ್ಲಿ ಮಾತ್ರ ನೀವು ಮಾಡ್ಕೊಳ್ಬಹುದು. ಮತ್ತೊಂದು ಏಕಾದಶಿಯ ದಿನವೇ ದೇವಸ್ಥಾನಕ್ಕೆ ಏನಾದರೂ ನೀವು ಹೋದರೆ ತುಳಸಿ ದಳಗಳು ತಪ್ಪದೇ ಕೊಟ್ಟೆ ಕೊಡ್ತಾರೆ ಸ್ನೇಹಿತರೆ. ಅದನ್ನು ತಂದಾಗ ಏನು ಮಾಡ್ತಾರೆ ಅಂದರೆ ಸುಮಾರು ಜನ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಕೈಗೆ ನಾವು ಟೆಂಪಲಲ್ಲಿ ಈಸ್ಕೊಂಡಿರೋವರೆಗೂ ಮಾತ್ರ ಅದನ್ನು ಲೆಕ್ಕಕ್ಕೆ ಇಟ್ಕೊಳ್ತಾರೆ, ಕಣ್ಣಿಗೊತ್ಕೊಳ್ತಾರೆ, ಮತ್ತು ಅದನ್ನು ಬ್ಯಾಗೋ ಕವರಲ್ಲೋ ಇಟ್ಕೊಂಡು ಬಂದು ಏನು ಮಾಡ್ತಾರೆ, ಒಣಗಿಸ್ಬಿಡ್ತಾರೆ ಅಷ್ಟೇ. ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಅದನ್ನು ತಗೊಂಡು ಬಂದ ಮೇಲೆ ನೀವು ಏನು ಮಾಡಬೇಕು ಅಂದರೆ ಕ್ಲೀನಾಗಿ ಒಂದು ಕೆಂಪು ಬಟ್ಟೆ, ಹಳದಿ ಬಟ್ಟೆಯಲ್ಲಿ ಸ್ವಲ್ಪ ಅಕ್ಷತೆ ಹಾಕಿ ಇದನ್ನು ಹಾಕ್ಬಿಟ್ಟು ಇರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸು ಅಂತಂದ್ಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ, ನಿಮ್ಮ ಬೀರ್ವನಲ್ಲಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಇರುವಂಥ ದರಿದ್ರವೆಲ್ಲ ದೂರ ಆಗುತ್ತೆ. ತುಂಬ ಚೆನ್ನಾಗಿ ಶ್ರೀಮಂತರಾಗೋದಕ್ಕೆ ಒಂದೊಂದೇ ಮೆಟ್ಟಿಲು ಅನ್ನೋದು ಈ ಈ ರೀತಿಯ ಪರಿಹಾರಗಳು ಸ್ನೇಹಿತರೆ. ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಏನಾಗುತ್ತಂದರೆ ಒಂದೊಂದೇ ಸ್ಟೆಪ್ ನಾವು ಮೇಲೆ ಬರ್ತಾ ಇರ್ತೀವಿ. ಆ ರೀತಿ ಅದಕ್ಕೆ ಇಷ್ಟನ್ನು ನೀವು ಮಾಡ್ಕೊಳ್ಳಿ, ಅದನ್ನು ಚೆಲ್ಲಿ ಇಷ್ಟೆಲ್ಲ ಮಾಡಿಬಿಟ್ಟು ನಿಮ್ಮ ಹೊಸ್ತಿಲ ಮೇಲೆ ಆ ಯಾಲನ್ನು ಚೆಲ್ಲಿ ಲಕ್ಷ್ಮೀದೇವಿ ಪೂರ್ತಿ ಆಶೀರ್ವಾದದ ಜೊತೆ ನಮ್ಮ ಮನೆಯ ಒಳಗಡೆ ಶ್ರೀಮನ್ನಾರಾಯಣ ಸಮೇತ ಬರ್ತಾರೆ, ಸ್ಥಿರವಾಗಿ ನೆಲೆಸ್ತಾರೆ.